ಸಮೇತನಹಳ್ಳಿ ಗ್ರಾಮದಲ್ಲಿ ಶ್ರೀ ವಿನಾಯಕ ಗೆಳೆಯರ ಬಳಗದ ಒಂಬತ್ತನೇ ವರ್ಷದ ಅದ್ಧೂರಿ ಈ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ವಿನಾಯಕ ಗೆಳೆದ ಗೆಳೆಯರ ಬಳಗದವರು ಹಮ್ಮಿಕೊಂಡು ವರ್ಷ ವರ್ಷವೂ ಕೂಡ ಭಾಳ ಸಂಭ್ರಮ ಸಡಗರದಿಂದ ಭಾಳ ಅದ್ಧೂರಿಯಾಗಿ ಆಚರಿಸ್ಕೊಂಡ್ಬರ್ತಾ ಇದ್ದಾರೆ.
ಪ ಪ ಪ ಮ ಮ ಪ ಪ ಪ ಮ ಮ ಪ ರಿ ನಿ ಪ ಮ ಮ ಪ ರಿ ನಿ ಪ ಪ ನಿ ಸ.
ಅನ್ನಪ್ರಸಾದ ಮಾಡತಕ್ಕಂಥದ್ದು ನಾನು ತಿಳಿದ ಹಾಗೆ ಏನು ಸಿಹಿ ತಿಂಡಿ ಕೊಡಬೇಕು. ನಾನೆಲ್ಲ ನೋಡಿದಾಗೆ ಬಫ it's buffet system ಇತ್ತು. ಆದರೆ ಇಲ್ಲಿ ಇವ್ರು ಏನು ಮಾಡಿದ್ರಪ್ಪ, ಟೇಬಲ್ ಊಟನೇ ಹಾಕಿ ಒಬ್ಬಟ್ಟು ಊಟನೇ ಹಾಕಬೇಕು ಅನ್ನೋ ರೀತಿಯಲ್ಲಿ ಮದುವೆ ಮಾಡೋ ರೀತಿಯಲ್ಲಿ ಮಾಡಿದ್ದಾರೆ. ಹಾಗಾಗಿ ಆ ಗೆಳೆಯರ ಬಳಗಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ಚೆನ್ನಾಗಿ ಮುಂದೆ ಮಾಡ್ಕೊಂಡು ಹೋಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು.
ಸಮೇತನಹಳ್ಳಿ ಗ್ರಾಮದಲ್ಲಿ ಶ್ರೀ ವಿನಾಯಕ ಗೆಳೆಯರ ಬಳಗದ ಒಂಬತ್ತನೇ ವರ್ಷದ ಅದ್ಧೂರಿ ಈ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ವಿನಾಯಕ ಗೆಳೆದ ಗೆಳೆಯರ ಬಳಗದವರು ಹಮ್ಮಿಕೊಂಡು ವರ್ಷ ವರ್ಷವೂ ಕೂಡ ಭಾಳ ಸಂಭ್ರಮ ಸಡಗರದಿಂದ ಭಾಳ ಅದ್ಧೂರಿಯಾಗಿ ಆಚರಿಸ್ಕೊಂಡ್ಬರ್ತಾ ಇದ್ದಾರೆ. ಇವತ್ತು ಸಮೇತನಹಳ್ಳಿ ಗ್ರಾಮದ ಎಲ್ಲ ಗಣೇಶನ ಭಕ್ತ ಮಹಾಶಯಗಳು ಕೂಡ ನಾನು ಅಭಿನಂದಿಸಿ ಹಾರೈಸ್ತೀನಿ. ವರ್ಷ ವರ್ಷವೂ ಇದೇ ರೀತಿ ಮಾಡಿಕೊಂಡು ಗಣೇಶನ ಹಬ್ಬ ಆಚರಿಸ್ಕೊಂಡು ಹೋಗಲಿ ಅಂತ ಕೂಡ ನಾನು ಶುಭಾಶಯಗಳು ಹೇಳ್ತೀನಿ.
ದಯಮಾಡಿ ವೇದಿಕೆಯನ್ನು ತೆರವುಗೊಳಿಸಬೇಕಾಗಿ ಮತ್ತೊಮ್ಮೆ ಕಾರ್ಯಕರ್ತರಲ್ಲಿ ಮನವಿಯನ್ನ ಮಾಡ್ಕೊತಾ ಇದ್ದೀವಿ.
ಮಳೆ ಬೆಳೆ ಚೆನ್ನಾಗಾಗಲಿ, ಎಲ್ಲ ನಮ್ಮ ಗಣೇಶನ ಭಕ್ತ ಮಹರ್ಷಿಗಳು ಸಮೃದ್ಧಿ ಸ ಮಂದಾಸದಿಂದ ಇರಲಿ ಅಂತ ನಾನು ಕೊ ಗಣೇಶನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.
ದಯಮಾಡಿ ಸರಿಸಿ ಕಾರ್ಯಕ್ರಮ ಮುಂದುವರಿಸೋಣ. ದಯಮಾಡಿ ಸರಿಸಿ, ಆಮೇಲೆ ಬರಬೇಡಿ ದಯವಿಟ್ಟು.
ವರ್ಷ ವರ್ಷವೂ ಈ ಗಣೇಶನ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ಚೆನ್ನಾಗಿ ಮಾಡ್ಕೊಂಬರ್ತಾ ಇದ್ದಾರೆ. ಮತ್ತು ಎಲ್ಲರಿಗೂ ಕೂಡ ನಾನು ವರ್ಷ ವರ್ಷ ಇದೇ ರೀತಿ ಮಾಡ್ಕೊಂಡು ಹೋಗಲಿ, ಯಾವುದೇ ತಂಟೆ ತಗಲಿಲ್ದಿರ ಈ ಗಣೇಶನ ಅನ್ನದಾನ ಸಂಸ್ಕೃ ಅನ್ನದಾನ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ರು. ಇವತ್ತು ಆರ್ಕೆಸ್ಟ್ರಾ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದಾರೆ. ಇವತ್ತು ಪ್ರತಿಯೊಂದು ಕಾರ್ಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಭಾಳ ಚೆನ್ನಾಗಿ ಗಣೇಶನ ಹಬ್ಬನ ಆಚರಿಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರಿಗೂ ನಾನು ಶುಭವನ್ನು ಕೋರ್ತೀನಿ.
ಸಮೇತನಹಳ್ಳಿ ಗ್ರಾಮದಲ್ಲಿ ಏನೀಗಾಗಲೇ ವಿನಾಯಕ ಗೆಳೆಯರ ಬಳಗ ವತಿಯಿಂದ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಅದು ನಾಲ್ಕನೇ ತಾರೀಕಿನಿಂದ ಪ್ರತಿಷ್ಠಾಪನೆ ಆಗಿ ಹಿಂದಿಗೆ ಏನು ನಮಗೆ ಎಂಟನೇ ತಾರೀಕಿಗೆ ಒಂದು ಆರ್ಕೆಸ್ಟ್ರಾ ಕಾರ್ಯಕ್ರಮ ವಾದ್ಯಗೋಷ್ಠಿಯನ್ನು ಮಾಡಬೇಕು ಅನ್ನತಕ್ಕಂಥ ಇಲಾಖಾ ಅನುಮತಿ ಮೇರೆಗೆ ನಾವು ಇದನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ B M R D A ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾಗಿರ್ತಕ್ಕಂಥ ನಾಗರಾಜಣ್ಣವರು ಆಗಮಿಸಿ, ಹಾಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಅವರು, ಉಮೇಶ್ ಅವರು ಸದಸ್ಯರು, ಮತ್ತು ಪ್ರಶಾಂತ್ ಅವರು, ಹಾಗೆ ನಮ್ಮ ಶಂಕರ್ ಪ್ರಸಾದ್ ಅವರ ಮುಖಂಡರು, ಮತ್ತು ಎಲ್ಲ ಈ ಒಂದು ಗೆಳೆಯರ ಬಳಗ ವತಿಯಿಂದ ಏನು ನಮಗೆ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡಿ ಜನಗಳನ್ನು ಮನರಂಜನೆ ಮಾಡಿದ್ದಾರೆ. ಆ ವಿಘ್ನೇಶನ ಕೂಡ ನಮಗೆಲ್ರಿಗೂ ಕೂಡ ಒಳ್ಳೆಯ ಮಳೆ ಬೆಳೆ ತಂದು ಜನರಿಗೆ ಸಂತೋಷವನ್ನು ನೀಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you one and all.
ಸರಿ, ಐದು ದಿನದಲ್ಲಿ ಇವತ್ತು ಕಾರ್ಯಕ್ರಮ ಬಿಟ್ಟು ಬೇರೆ ವಿಶೇಷ ಕಾರ್ಯಕ್ರಮ ಏನು ಮಾಡಿದ್ರು ಸರ್?
ವಿಶೇಷ ಕಾರ್ಯಕ್ರಮಗಳಂತಂದರೆ ಈಗಾಗಲೇ ಹೇಳಿದಾಗ ನಾನು ರಂಗೋಲಿ ಕಾರ್ಯಕ್ರಮಗಳನ್ನು ಮಾಡಿದ್ರು, ಮತ್ತು ಮಕ್ಕಳಿಗೆ ಹಲವಾರು ಒಂದು ಚಟುವಟಿಕೆ ಸ್ಪರ್ಧೆಗಳನ್ನು ಮಾಡಿ ಬಹುಮಾನವನ್ನು ವಿತರಣೆ ಮಾಡಿದ್ದಾರೆ. ಅನ್ನಪ್ರಸಾದ ಮಾಡತಕ್ಕಂಥದ್ದು ನನಗೆ ತಿಳಿದ ಹಾಗೆ ಏನು ಸಿಹಿ ತಿಂಡಿ ಕೊಡಬೇಕು. ನಾನೆಲ್ಲ ನೋಡಿದಾಗೆ ಬಫ it's buffet system ಇತ್ತು. ಆದರೆ ಇಲ್ಲಿ ಇವ್ರು ಏನು ಮಾಡಿದ್ರಪ್ಪ, ಟೇಬಲ್ ಊಟನೇ ಹಾಕಿ ಒಬ್ಬಟ್ಟು ಊಟನೇ ಹಾಕಬೇಕು ಅನ್ನೋ ರೀತಿಯಲ್ಲಿ ಮದುವೆ ಮಾಡೋ ರೀತಿಯಲ್ಲಿ ಮಾಡಿದ್ದಾರೆ. ಹಾಗಾಗಿ ಆ ಗೆಳೆಯರ ಬಳಗಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ಚೆನ್ನಾಗಿ ಮುಂದೆ ಮಾಡ್ಕೊಂಡು ಹೋಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಶುಭ ಕೋರ್ತಾ ಇದ್ದೀನಿ. Thank you.
ಎಲ್ಲ ವಿನಾಯಕ ಗೆಳೆಯರ ಬಳಗದ ತಂಡದವರಿಗೂ ಕೂಡ ನಾನು ಅಭಿನಂದಿಸ್ತೀನಿ. ಮೊದಲನೇ ವಿಘ್ನೇಶ್ವರ ಏನಕ್ಕಪ್ಪ ಪೂಜೆ ಮಾಡ್ಬೇಕಂತಂದ್ರೆ, ಯಾವುದೇ ನಮಗೆ ವಿಘ್ನ ಬರ್ದಿರ ಇರಲಿ, ನಾವು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ವಿಘ್ನ ಬರ್ದಿರಲಿ ಅಂತಂದ್ಬಿಟ್ಟು ಮೊದಲನೇ ಪೂಜಾ ವಿಘ್ನೇಶ್ವರನಿಗೆ. ವಿನಾಯಕನಿಗೆ ಪೂಜೆ ಮಾಡಿದ ನಂತರ ಆಮೇಲೆ ಎಲ್ಲ ದೇವರುಗಳಿಗೂ ಪೂಜೆ ಮಾಡೋಂಥದ್ದು. ಈ ಸಲ ಮಳೆ ಅಂತೂ ಗಟ್ಟಿಗೆ ಚೆನ್ನಾಗಿ ಬಿದ್ದಿಲ್ಲ, ಯಾವ ಕೆರೆಗಳು ತುಂಬಿಲ್ಲ, ಎಲ್ಲ ತುಂಡ್ರು ಮಳೆ ಇದ್ದದ್ದು ಮುಗಿತಾ ಬಂದಿದೆ. ಇನ್ಮೇಲಾದ್ರೂ ಈ ಗಣೇಶ ವಿಸರ್ಜನೆ ಆದ್ಮೇಲೆ ಕೆರೆ ಕುಂಟೆಗಳೆಲ್ಲ ತುಂಬಿಕೊಂಡು ಬೆಳೆಗಳೆಲ್ಲ ಚೆನ್ನಾಗಾಗಿ ರೈತರೆಲ್ಲ ಬಹಳ ಮಂದಾಸದಿಂದ ಇರಲಿ ಅಂತ ನಾನು ಆ ವಿನಾಯಕನಲ್ಲಿ ಪ್ರಾರ್ಥಿಸುತ್ತಾ, ಈ ಕಾರ್ಯಕ್ರಮಕ್ಕೆ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ತಾಯಂದಿರು, ಅಣ್ಣಂದಿರು, ಅಕ್ಕ ತಂಗಿಯಂದಿರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ನಮ್ಮ ಹಾಸ್ಯ ನಟ ಮಾಡ್ತಕ್ಕಂಥ ಕಿಲ್ಲರ್ ಮಂಜು ಅವರು ಕೂಡ ಒಂದು ಬಹಳ ಸೊಗಸಾಗಿ ಮೇಡಮ್ ಸುಷ್ಮಿತಾ ಇಬ್ರು ಸೇರಿ ಬಹಳ ತಮಾಷೆಯಾಗಿ ಎಲ್ಲ ನಗಿಸಿದ್ದಾರೆ. ಅವ್ರಿಗೂ ಕೂಡ ನಾನು ವೇದಿಕೆ ಮೇಲೆ ಅಭಿನಂದಿಸ್ತೀನಿ.